ಎಲ್ಲರಿಗೂ 70ನೇ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನಾನು ನಿಮ್ಮ ಪ್ರೀತಿಯ ಕನ್ನಡ ಕುವರಿ. ಕನ್ನಡ ರಾಜ್ಯೋತ್ಸವ ಇದು ಒಂದು ನಾಡ ಹಬ್ಬ, ಒಂದು ಅಕ್ಷರದ ಹಬ್ಬ, ಒಂದು ಮಾತುಗಳ ಹಬ್ಬ, ಒಂದು ಭಾಷೆಯ ಹಬ್ಬ, ಒಂದು ತಾಯಿ ಹಬ್ಬ, ಒಂದು ಸಂಸ್ಕೃತಿಯ ಹಬ್ಬ, ಒಂದು ಮನೆಯ ಹಬ್ಬ, ಒಂದು ಸಾಹಿತ್ಯ ಹಬ್ಬ, ಒಂದು ಸಂದೇಶದ ಹಬ್ಬ, ಒಂದು ಕಲಾ ಹಬ್ಬ, ಒಂದು ಬದುಕಿನ ಹಬ್ಬ, ಒಂದು ಭಾವನಾ ಹಬ್ಬ, ಒಂದು ರಾಜ್ಯದ ಹಬ್ಬ, ಒಂದು ಮಿಲನದ ಹಬ್ಬ, ಒಂದು ಬೆಳವಣಿಗೆಯ ಹಬ್ಬ, ಒಂದು ಆತ್ಮಾವಲೋಕನದ ಹಬ್ಬ, ಒಂದು ಕಲಿಕೆಯ ಹಬ್ಬ, ಒಂದು ಕನಸಿನ ಹಬ್ಬ, ಒಂದು ಸೊಗಸಿನ ಹಬ್ಬ, ಒಂದು ಸಂಭ್ರಮದ ಹಬ್ಬ, ಒಂದು ಬೆಸೆಯುವ ಹಬ್ಬ, ಹಲವಾರು ಹಬ್ಬಗಳ ಹಬ್ಬ. ಏನೇ ಹೇಳಿ ಕರ್ನಾಟಕದಲ್ಲಿ ನಡೆಯುವ ಎಲ್ಲ ಹಬ್ಬಗಳ ಜಾತ್ರೆ, ಉತ್ಸವ, ಸಭೆ, ಸಮಾರಂಭ, ಸಮ್ಮೇಳನಗಳಲ್ಲಿ ಅತ್ಯಂತ ಮಹತ್ವದ ಮತ್ತು ಮೊದಲನೆಯ ಸ್ಥಾನ ಇದೇ ಇರಬೇಕು. ಅದೇ ರಾಜ್ಯೋತ್ಸವ. ನಮ್ಮ ಬದುಕು, ಸಂಸ್ಕೃತಿ, ಜೀವನ ಶೈಲಿ, ಆಹಾರ, ಉಡುಗೆ ತೊಡುಗೆ ಎಲ್ಲವನ್ನೂ ಒಳಗೊಂಡ ಸಮಗ್ರತೆಯ ಸಂಕೇತವೇ ತಾಯಿ ಭಾಷೆ. ಸಮೃದ್ಧ ಇತಿಹಾಸ, ಭವ್ಯ ಪರಂಪರೆ, ಸಂಸ್ಕೃತಿಯನ್ನು ಹೊಂದಿರುವ ಪಾವನ ಭೂಮಿ ಇದು. ಈ ಮಣ್ಣಿನಲ್ಲಿ ಜನ್ಮವೆತ್ತಿದ ನಾವೇ ಧನ್ಯರು. ಸರ್ವರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಪ್ರೀತಿಯಿಂದ ಕನ್ನಡ ಕುವರಿ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು.